ಇದು ಓಂ ನಮಃ ಶಿವಾಯ ಪದದ ಅರ್ಥ ರೀ. ನಾಮಜಪ ಯಾಕೆ ಮಾಡ್ಬೇಕು?
ಹಾಂ ಹಾಂ ಓಂ ನಮಃ ಶಿವಾಯ ಎರಡು ಅರ್ಥ ಇದಾವೆ, ವಾಚ್ಯಾರ್ಥ, ಲಕ್ಷ್ಯಾರ್ಥ. ಸಹಜ ಅರ್ಥ ಏನಪ್ಪ ಅಂದ್ರೆ ವಾಚ್ಯಾರ್ಥದೊಳಗೆ ಓಂಕಾರ ರೂಪನಾಗಿರುವಂಥ ಶಿವನಿಗೆ ನಮಸ್ಕಾರ, ಶಿವನಿಗೆ ನಮಸ್ಕಾರ ಅಂತ ತಿಳಿಸುವಂಥದ್ದು ವಾಚ್ಯಾರ್ಥ. ಲಕ್ಷ್ಯಾರ್ಥ ಶಿವಾಯ ನಮಃ. ಇಲ್ಲಿ ಮೂರು ಶಬ್ದ, ಶಿವ ಆಯ ನಮಃ.
ನಮ್ಮ
ಶಿವನೇ ಅಯಂ ನಾನು ಇದ್ದೇನೆ, ಶಿವನೇ ನಾನಿದ್ದೇನೆ ಅನ್ನೋದು ಲಕ್ಷ್ಯಾರ್ಥ. ಈ ಈ ಪಂಚಾಕ್ಷರಿ ಮಂತ್ರವನ್ನು ಪುನಃ ಪುನಃ ಜಪ ಮಾಡೋದು ನೋಡ್ರಿ.
ಈ ನಾಮಜಪ ಯಾಕೆ ಮಾಡ್ಬೇಕು? ಯಾಕೆ ಜಪ ಮಾಡ್ಬೇಕು?
ನಾಮ ನಾಮಿ ಎರಡಿಲ್ಲ,
ಹಾಂ ರೀ,
ಶಿವ ಬೇರೆ, ಶಿವನ ನಾಮ ಬೇರೆ ಇಲ್ಲ. ಶಿವನ ನಾಮದೊಳಗೆ ಶಿವ ಅಡಕದಾನ. ಶಿವಾಯ ನಮಃ ಅಂದ್ವಿಲ್ ಶಿವನೇ ಇದ್ದಾನೆ, ಆ ನಾಮದ ತುಂಬ ತುಂಬಿದಾನೆ.
ಹಾಂ ರೀ,
ಅದನ್ನು ಯಾರು ಪುನಃ ಪುನಃ ಅವನ ಹೆಸರನ್ನು ಅಂತಿರ್ತಾರ, ಅವನ ಬಾಯಾಗ ಶಿವ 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 ಅನ್ನೋ ಶಬ್ದ ಬಂದಂಗೆ ಬಂದಂಗೆ ಅವನ ಸ್ವರೂಪ ಸಾಕ್ಷಾತ್ಕಾರ ಆಗ್ತದೆ. ಇದು ದೊಡ್ಡ ಯೋಗ್ಯತೆ ಉಳೋರಿ. ಉಳಿದವ್ರಿಗೆ ನಮ್ಮ ನಿಮ್ಮಂಥವ್ರು ಈ ಶಿವಾಯ ನಮಃ ಶಿವಾಯ ನಮಃ ಶಿವ, ಶಿವನ ವಾಸ ಇಲ್ಲಿ ಚಲೋ ಆಗ್ತದೆ. ಈ ಶರೀರದೊಳಗೆ ಶಿವನ ವಾಸ, ಎಲ್ಲಿ ಶಿವಮಂತ್ರ ಐತೋ ಅಲ್ಲಿ ಶಿವ ಅದಾನ. ಹೆಂಗ ಕರು ತಗೊಂಡು ಹೊಂಟಿವಿ ಅಂದ್ರೆ ಆಕಳ ಬೆನ್ನು ಹತ್ತತ್ತಲ್ಲ, ಹಂಗೆ ಪಂಚಾಕ್ಷರಿ ಮಂತ್ರದ ಉಚ್ಚಾರ ಮಾಡಕತ್ವಿ ಅಂದ್ರೆ ಆ ಶಿವನೇ ಇಲ್ಲಿ ಉಳಿತಾನೆ.
ಬರ್ತಾರೆ.
ವಿಭೂತಿ ರುದ್ರಾಕ್ಷ ಶಿವಮಂತ್ರ ಹೊದ್ದಿರಲು ಶಿವನು ತಾನಿದ್ದೆಡೆಗೆ ಬರುವ ಸರ್ವಜ್ಞ. ನಾವು ಕಾಶಿಗೆ, ರಾಮೇಶ್ವರಕ್ಕೆ, ತಿರುವಣ್ಣಾಮಲೈಗೆ, ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿ ನಾವು ಎಲ್ಲಿರ್ತೀವಿ ಅಲ್ಲೇ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ, ಶಿವನೇ ನಮ್ಮ ಹತ್ರ ಬಂದ್ಬಿಡ್ತಾನೆ. ಅದಕ್ಕಿಂತ ದೊಡ್ಡ ಲಾಭ ಇನ್ನೊಂದು ಇನ್ನೊಂದು ಅದು ಸಿಗ್ತತಿ, ಇದು ಸಿಗ್ತತಿ, ಅದು ಸೆಕೆಂಡ್ರಿ.
ಹಾಂ ರೀ,
ಶಿವ ಸಿಗ್ತಾನಲ್ಲ, ಇದಕ್ಕಿಂತ ದೊಡ್ಡ ಲಾಭ ಇಲ್ಲ.
ಅದೇ
ಪಂಚಾಕ್ಷರಿ ಮಂತ್ರ ಪ್ರಾಕ್ಟಿಕಲಿ ಈಗ ಸದ್ಯ ಯಾರು ಏನು ಸಂಕಲ್ಪ ಮಾಡ್ತಾರೆ ಬೇಡಿದರಿಗೆ ಬೇಡಿದು ಕೊಡುವಂಥ ಕಾಮಧೇನು ಕಲ್ಪವೃಕ್ಷ. ಬಹಳ ಜನ ಏನು ನೂರಾ ಒಂದು ಸಮಸ್ಯೆ ತಗೊಂಡ್ಬರ್ತಾರೆ, ಇದೆಲ್ಲ ಸಮಸ್ಯೆಗೂ ಒಂದೇ ಉತ್ತರ ಪಂಚಾಕ್ಷರಿ ಮಂತ್ರ. ಅದು ಮತ್ತು ನಾವು ನಾವೇ ಶಿವಾಯ ನಮಃ ಶಿವಾಯ ನಮಃ ಅನ್ಕೊಂಡ್ ಕುಂತ್ರ ಕೆಲಸ ಆಗೋಲ್ಲ, ರಹಸ್ಯ ಐತಿ. ಅದನ್ನ ನಾವು ನಾವೇ ಎಲ್ಲೋ ಒಂದು ಪುಸ್ತಕದಾಗ ಓದಿನೋ, ಎಲ್ಲೋ ಬೋ ಗೋಡೆ ಮೇಲೆ ಬರೆದದ್ ನೋಡಿಯೋ, ಎಲ್ಲೋ ಟಿ ವಿಯಾಗ ಕೇಳಿ ನೋಡಿ ಅಂತೀವಿ. ಅದು ಅಲ್ಲಿ ಅಕ್ಷರ ಬರೀ ಅಕ್ಷರವು.
ಅದೇ ಅಕ್ಷರವು ಗುರುಗಳ ಬಾಯಿಂದ ಬಂತಂದ್ರೆ ಅದಕ್ಕೆ ಮಂತ್ರದ ಶಕ್ತಿ ಬರ್ತೈತೆ. ಮರಣದಿಂದ ತಾರಣ ಮಾಡೋದಕ್ಕೆ ಮಂತ್ರ ಅಂತ ಕರೀತಾರೆ. ಗುರುಗಳ ಬಾಯಿಂದ ಬಂತಂದ್ರೆ ಗುರುಗಳಿಗೂ ಅವರು ಅವರು ಅವ್ರಿಗೆ ಅವ್ರ ಗುರುಗಳು, ಅವ್ರಿಗೆ ಅವ್ರ ಗುರುಗಳು, ಹಿಂಗೆ ಅದು ಪರಂಪರೆಯಿಂದ ಬಂದಿರುವಂಥ ಅದು ಗುರುವಿನ ಬಾಯಿಂದ ಬಂದ್ರೇನೆ ಮಂತ್ರ.
ಹಾಂ
ನೀವೊಂದು ಲಿಂಗ ತಗೊಳ್ರಿ, ನೀವ ಎಲ್ಲರ ಅಂಗಡ್ಯಾಗ ಲಿಂಗ ತಂದು ಪೂಜೆ ಮಾಡಕತ್ರ ಬರೇ ಅದೊಂದು ಕಲ್ಲು.
ಹೌದು.
ಆ ಅಂಗಡ್ಯಾಗ ಎಲ್ಲೋ ಒಂದು ವಿಭೂತಿ ತಂದ್ರೆ ನೀವ ಹಚ್ಕೊಳಕತ್ರಿ ಅಂದ್ರೆ ಅದು ಬರೇ ಒಂದು ಬೂದಿ.
ಹಾಂ ರೀ.
ಅದು ಗುರುಗಳು ಮುಟ್ಟಿ ಕೊಟ್ರೇನೆ ಲಿಂಗ, ಗುರುಗಳು ಮುಟ್ಟಿ ಕೊಟ್ರೇನೆ ವಿಭೂತಿ, ಗುರುಗಳ ಬಾಯಿಂದ ಬಂದ್ರೇನೆ ಮಂತ್ರ. ಹಂಗೆ ಪಂಚಾಕ್ಷರಿ ಮಂತ್ರ ಯಾರು ಯೋಗ್ಯವಾದ ಗುರುಗಳ ಕಡೆಯಿಂದ, ಬ್ರಹ್ಮನಿಷ್ಠರಿಂದ ಪಂಚಾಕ್ಷರಿ ಉಪದೇಶ ತಗೊಂಡು ಜಪ ಮಾಡಿದರೆ ನಿಮ್ಮ ಎಲ್ಲ ಸಂಶಯ, ಕಂಟಕ, ಸಂಕಟ, ರೋಗ ರುಜಿನ ಎಲ್ಲ ಪರಿಹಾರ ನಿಜವಾಗಿ ಎಷ್ಟು ಸಮಾಧಾನ ಸಿಗ್ತತ್ತಂದ್ರೆ, ಮತ್ತು ಭೌತಿಕವಾಗಿಯೂ ಬರೀ ಆಧ್ಯಾತ್ಮಿಕ ಉನ್ನತಿ ಅಷ್ಟೇ ಅಲ್ಲ, ನಮ್ಮ ಪ್ರಪಂಚ ನಮ್ಮ ವ್ಯವಹಾರದಾಗೂ ಸಹಿತ ಏನೇನು ಧಕ್ಕೆ ಬರ್ತಾವಲ್ಲ, ವ್ಯಾವಹಾರಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಎಲ್ಲ ನಿವಾರಣೆ ಆಗ್ತಾವೆ. ಸಿದ್ಧಾರೂಢರಿಗೆ
ಅದೇ ರೀ, ಅನ್ನದಾಗ ವಿಷ ಹಾಕಿದ್ದರು.
ಹಾಂ ವಿಷ ಹಾಕಿ ಕೊಟ್ಲಕ್ಕೆ.
ಇಪ್ಪತ್ತೊಂದು ದಿನ ಅವರೇ ಹೇಳಿದ್ರು, ನೀವು ಹೊರಗೆ ಕುಂತು.
ಹೌದು ಹೌದು, ಹಾಂ ಅದು ಇದೆ ಯಾವಾಗಲೇ ಹೇಳಿದ್ವಿಲ್ಲ, ಅವ್ರ ಕೊಳ್ಳಾಗ ಲಿಂಗ ಇಲ್ಲ ಅನ್ನೋ ಒಂದು ಸಣ್ಣ ಅವಕ್ಕೆ ಗೊತ್ತಿಲ್ಲ ಲಿಂಗಕ್ಕೆ ಲಿಂಗ ಯಾರ.
ಅದ್ರ ಬಗ್ಗೆ ಸ್ವಲ್ಪ.
ಈಗ ನೀವು ಶಿವನ ಫೋಟೋ ನೋಡ್ತೀರಿ, ಶಿವಗ ಯಾರ್ದಾರ ಶಿವನ ಕೊಳ್ಳಾಗ ಎಲ್ಲಾರ ಲಿಂಗ ಇರ್ತತ?
ಹಾಂ ರೀ. ಇಲ್ಲ ಇಲ್ಲ, ಬೇಕಾಗಿಲ್ಲ.
ಲಿಂಗಕ್ಕೆ ಲಿಂಗ ಅವಶ್ಯ. ಹಂಗೆ ಅವ್ರು ಸಿದ್ಧಾರೂಢ ಶಿವನೇ. ಆದರೆ ಈ ಜಾತಿಯ ಒಂದು ಹುಚ್ಚು ಹಿಡಿದು ಒಬ್ಬ ಕೆಲವು ಮೂರ್ಖರು ನೇರವಾಗಿ ಟಾರ್ಗೆಟ್ ಅವ್ರು ಕೂಡ ಹೊಡೆದಾಡೋಕ್ಕಾಗಲ್ಲ ಅಂತ ಒಬ್ಬ ಮುದುಕಿ ಬಡವಿಗೆ ದುಡ್ಡಿನ ಆಸೆ, ಬಂಗಾರದ ಬಳೆ ಆಸೆ ತೋರಿಸಿ ಒಂದು ವಿಷ ಕೊಟ್ಟು ಆಕಿ ಭಕ್ತಳಂಗ ನಡ್ಕೊಂಡು ಒಂದಿಷ್ಟು ದಿನ ದಿನ ಎಡೆ ಒಯ್ತಿದ್ಲು ಸಿದ್ಧಾರೂಢ.
ಹಾಂ ರೀ.
ಒಂದಿನ ಗೊತ್ತಿಲ್ದಂಗೆ ಆ ಚಿತ್ರಾನ್ನ ಮಾಡಿಕೊಂಡು ಅದ್ರೊಳಗೆ ವಿಷ ಕುಡಿಸಿ ತಗೊಂಡು ಹೋದ್ಲು. ಅಪ್ಪೋರಿಗೆ ಗೊತ್ತಾತು, ಅವರು ಅದನ್ನ ರಿಜೆಕ್ಟ್ ಮಾಡ್ಬೋದಿತ್ತು.
ಹಾಂ ರೀ.
ಆದರೆ ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬೇಕೆಂಬುದು ಅಲ್ಲ, ಬೇಡೆಂಬುದು ಅಲ್ಲ. ನಿಜವಾದ ಶರಣ ಬಂದದ್ದನ್ನು ಉಣ್ತಾನ.
ಹಾಂ ರೀ.
ಅದು ಗೊತ್ತು, ಅದ್ರಾಗ ವಿಷ ಬೆರೆಸ್ಕೊಂಬಂದ ಗೊತ್ತಿದ್ರೂ ಕೂಡ ನನ್ನ ಪಾಲಿಗೆ ಬಂದತಿ, ಅದು ನನ್ನ ಪ್ರಾರಬ್ಧ ಅಂತೇಳಿ ಅದನ್ನ ತಗೊಂಡು ಒಂದ ತುತ್ತು ತಿಂದರು. ಅಮ್ಮ, ನೀ ಯಾವ ಸಲುವಾಗಿ ಇದನ್ನು ಹಾಕೊಂಬಂದು ಆ ಇಚ್ಛೆ ಈಡೇರ್ತತಿ, ನೀವು ಹೋಗು ಸಾಕು. ಆದ್ರೆ ಈ ಉಳ್ದದ್ದನ್ನ ಎಲ್ಲರ ಛಲ ಬೇಡ, ಒಂದೊಂದು ಅಗಳಿಗೆ ಒಂದೊಂದು ಜೀವ ಸಾಯ್ತವ, ಇದನ್ನೆಲ್ಲರ ತಗ್ಗು ತೆಗೆದು ಹುಗಿದು ಮುಚ್ಚಿಬಿಡು ಅಂತ ಕಳಿಸಿದ್ರು.
ಹಾಂ ರೀ.
ಅವ್ರಿಗೆ ಗೊತ್ತಾತ, ಅವಳಿಗೆ ನಂದು ತಪ್ಪು ಗೊತ್ತಾತ್, ನಾ ಸಿಕ್ಕ ಬಿದ್ದೆ ಅಂತ ಎದ್ದು ಓಡಾಕತ್ಲು ಆಕಿಗೆ. ಮುಂದೆ ಗುರುಗಳಿಗೆ ವಿಷ ಕೊಟ್ಟ ಪಾಪದಿಂದ ಅವಳಿಗೆ ಹುಚ್ಚಿಡಿತು.
ಹುಚ್ಚಿಯಾಗಿ ಯಾರು ನೋಡಿದ್ರು ಸಿದ್ಧಾರೂಢ ಅಂತಿದ್ಲು, ಚೀರ್ತಿದ್ಲು. ಭಯ ಭಯ ಭಯ, ಹದಿನೈದು ದಿನ ಹೆದರಿ ಹೆದರಿ ಸತ್ತು ಹೋದ್ಲಕ್ಕೆ. ಆದರೆ ಸಿದ್ಧಾರೂಢರಿಗೆ ಇಂಥದ್ದು ಒಂದು ಪವಾಡ ಆಯ್ತಲ್ಲ, ವಿಷ ಪ್ರ ಅವ್ರ ಮುಖ ಬಾವು ಬಂತು, ಮೈಕೈ ಬಾವು ಬಂತು, ನಾಲಿಗೆ ಬಾವು ಬಂತು, ಬಾಯಿ ತುಂಬ ನಾಲಿಗೆ, ಕಣ್ಣೆಲ್ಲ ಕೆಂಪಾಗಿ ರೋಮ ರೋಮದಿಂದ ರಕ್ತ ಜಿನಗಕತ್ತು, ಮಾತಾಡಕ್ಕೆ ಬರ್ತಿದ್ದಿಲ್ಲ, ಒಂದಷ್ಟು ನೀರು ಕುಡಿಯೋಕ್ಕೂ ನಾಲಿಗೆ ತುಂಬ ಹೋಗಿತ್ತು ಬಾಯಿ ತುಂಬ.
ಹಾಂ ರೀ.
ಅಂಥ ಪರಿಸ್ಥಿತಿ ಒಳಗೆ ಡಾಕ್ಟ್ರೆಲ್ಲ ಕೈ ಚೆಲ್ಲಿದ್ರು, ಇದು ಯಾವ ಔಷಧಿಗೂ ಇದು ಆರಾಮಾಗೋದಿಲ್ಲ ಅಂತ ಹೇಳಿದಾಗ ಸಿದ್ಧಾರೂಢಪ್ಪರು ತಮ್ಮ ಒಳಗೆ ತಾವು ವಿಚಾರ ಮಾಡಿದ್ರಂತೆ, ಲೋಕದ ಜನ ಅನೇಕ ತ್ರಾಸು ಪಡ್ತಾರೆ, ಗುರುಗಳ ಪಾದ ಕಡೆಗೆ ಬಂದಾಗ ಗುರುನಾಥ ಏನು ಮಾಡ್ತಾನೆ, ಅವರ ಸಂಕಟವನ್ನೇ ನಾನೀಗ ವಿಷದ ರೂಪದಿಂದ ನಾನು ಅನುಭವಿಸೋಣ, ಈ ವಿಷದ ರೂಪದಿಂದ ನಾನು ಈ ಸಂಕಟ ಅನುಭವಿಸೋದು ಅದೆಲ್ಲ ಜಗತ್ತಿನ ಕಷ್ಟನೇ ಈ ರೂಪದಾಗ ಬಂದೈತೆ ಅಂತ ತಿಳ್ಕೊಂಡು ಹೆಂಗ ಸ್ಫಟಿಕ ಹಾಕಿದಾಗ ಅದು ಜನರಿಗೆ ತಿಳಿ ನೀರು ಇಟ್ಟು ರಾಡಿ ನೀರು ತನ್ನ ಕಡೆಗೆ ಕರ್ಕೊಂತತ್ಲ, ಹಂಗೆ ಸಿದ್ಧಾರೂಢರು ಲೋಕದ ಜನರ ಕಷ್ಟವನ್ನು, ಮುಮುಕ್ಷುಗಳ ಕಷ್ಟವನ್ನು ತಾವು ತಗೊಂಡು ಅವ್ರು ಒದ್ದಾಡೋದನ್ನು ನೋಡಿ, ಆ ತ್ರಾಸು ನೋಡಿ ಕಣ್ಣೀರು ಹಾಕಕತ್ರಪ್ಪ, ನಿಮ್ಮನ್ನ ಬಿಟ್ಟು ನಾವು ಉಳಲ್ಲ, ನೀನು ಹೋದ್ರೆ ನಾವು ಸಾಯ್ತೀವಿ ಅಂತೆಲ್ಲ ಅಳಕತ್ತಿದಾಗ ಭಕ್ತರು ಸಿದ್ಧಾರೂಢರು ಅವ್ರಿಗೆ ಸೊನ್ನೆ ಮಾಡ್ತಾರೆ, ನನಗೇನಾಗೋಲ್ಲ, ನೀವು ನಾ ಇದರಿಂದ ಆರಾಮಾಗ್ಬೇಕು.
ಹೌದು. ಹಾಂ ರೀ. ಹೌದು ರೀ.
ಬಲ ಸೊನ್ನೆ ಮೇಲೆ ಅವ್ರಿಗೆ ಮಾತಾಡಕ್ಕೆ ಬರಂಗಿಲ್ಲ. ಆರಾಮಾಗ್ಬೇಕಿತ್ತಂದ್ರೆ ಇಪ್ಪತ್ತೊಂದು ದಿವಸಗಳ ಕಾಲ ಪಂಚಾಕ್ಷರಿ ಮಂತ್ರವನ್ನು ಹಗಲು ರಾತ್ರಿ ನೀವೆಲ್ಲ ಇಲ್ಲಿ ನ ಚಿದ್ಘನಾನಂದ ಸಮಾಧಿ ಅಂತ ಅಪ್ಪವ್ರು ಮಲಗ್ತಿದ್ರಲ್ಲ, ಅಲ್ಲಿ ಒಳಗೆ ಶರೀರ ನಮ್ದು ಒಳಗೆ ಹಾಕ್ರಿ, ಕದ ಲಾಕ್ ಮಾಡ್ರಿ,
ಹೌದು ರೀ. ಹಾಂ ರೀ.
ಇಪ್ಪತ್ತೊಂದು ದಿನ ಅಖಂಡ ಹಗಲು ರಾತ್ರಿ ಪಂಚಾಕ್ಷರಿ ಮಂತ್ರ ಜಪ ಮಾಡ್ರಿ. ಈ ವಿಷವನ್ನು ಕೂಡ ಜೀರ್ಣ ಮಾಡೋ ಶಕ್ತಿ ಪಂಚಾಕ್ಷರಿ ಮಂತ್ರಕ್ಕೈತಂತ ಹೇಳಿದ ಅವರ ಆದೇಶದ ಪ್ರಕಾರ ಹುಬ್ಬಳ್ಳಿ ಮಂದಿ ಹಗಲು ರಾತ್ರಿ ಸಾವಿರಾರು ಜನ ಕೂಡಿ ನಾಮಸ್ಮರಣೆ ಮಾಡಿ ಇಪ್ಪತ್ತೊಂದನೇ ದಿನ ಕದಾ ತೆಗೆದ್ರೆ ಸಿದ್ಧಾರೂಢ ನಿಚ್ಚಳಾಗಿ ವಿಷವನ್ನು ಜೀರ್ಣ ಮಾಡ್ಕೊಂಡು ಹೊರಗೆ ಬಂದರು. ಇದು ನಡೆದ ಘಟನೆ.
ನೀಲ
ಮಂತ್ರಕ್ಕೆ ವಿಷವನ್ನು ಇಳಿಸೋ ಶಕ್ತಿನೇ ಇರ್ತೈತಿ.
ಸರಿ.
ಮತ್ತು ನಾವು ಏನಾದರೂ ಕೆಲವು ರೋಗಗಳು ದವಾಖಾನೆಗೆ ಮಿಕ್ಕಿದ್ದು, ಈಗ ನೋಡ್ರಿ, ದವಾಖಾನೆಗೆ ಆರಾಮಾಗುವು ವಾತ ಪಿತ್ತ ಕಫದಿಂದ ಇವು ಇವು ಧಾತುಜನ್ಯ ರೋಗ ಅಂತಾರೆ.
ಹೌದು. ಹೌದು.
ಇವು ಔಷಧಿಗೂ ಔಷಧಿಗೂ ಆರಾಮಾಗಲಾರದಂಥ ಕೆಲವು ರೋಗಗಳಿದಾವಲ್ಲ, ಅದಕ್ಕೆ ಈ ಪಂಚಾಕ್ಷರಿ ಮಂತ್ರ ಬಹಳ ಕೆಲಸ ಮಾಡ್ತೈತೆ. ನಿಜವಾದ ನಿಷ್ಠೆಯಿಂದ ಆ ರೋಗಿ ಅವನ ಮಾಡ್ಬೇಕ್ರಿ.
ಹಾಂ ರೀ.
ಅವನ ಸಲುವಾಗಿ ಉಳ್ದವ್ರು ಮಾಡಿದ್ರೆ ನೀವು ಉಂಡ್ರೆ ನಿಮ್ಗೆ ಹೊಟ್ಟೆ ತುಂಬ್ತೈತಿ, ಬೇರೆದವ್ರು ಉಂಡ್ರೆ ನಿಮ್ಮ ಹೊಟ್ಟೆ.
ಹೌದು. ಆಗಲ್ಲ ರೀ.
ಅವನೇ ನೂರಕ್ಕೆ ನೂರು ನಂಬಿ ಪಂಚಾಕ್ಷರಿ ಮಂತ್ರ ಜಪ ಮಾಡಕತ್ತಂದ್ರೆ ನಿಜವಾಗಿ ಅವನ ರೋಗದ ಬಾಧೆಗಳು ಪೂರ್ಣ ನಾರ್ಮಲಿಗೆ ಬಂದ್ಬಿಡ್ತಾನೆ. ಸಾವು ಸಹಿತ ಹಿಂದಕ್ಕೆ ಕಳಿಸ್ಬೋದು ಮಂತ್ರ ಬಲದಿಂದ. ದೊಡ್ಡ ದೊಡ್ಡ ರೋಗಗಳನ್ನ ಗೆಲ್ಲಬೋದು.
ಸರಿ.